ಸರ್, ಒಬ್ಬರು ನಮ್ಮ ಫ್ರೆಂಡು, ಅವರಿಗೆ ಮೋಷನ್ ಹೋಗ್ಬೇಕಾದ್ರೆ ಬ್ಲೀಡಿಂಗ್ ಹೋಗ್ತಾ ಇರುತ್ತಂತೆ. ಬಟ್ ಯಾವುದೇ ಮಾಸ್ ಫೀಲ್ ಆಗಲ್ಲ, ಆ, ಏನು ಒತ್ತದಂಗೆ ಆಗಲ್ಲ, ಏನು ತುರಿಕೆ ಇರಲ್ಲ. ಬಟ್ ಮೋಷನ್ ಹೋಗ್ಬೇಕಾದ್ರೆ ತುಂಬ ಪೇನ್ ಆಗುತ್ತಂತೆ. ಅದೇನು ಸರ್ ಅದು? ಪೈಲ್ಸಾ, ಹೆಮರಾಯ್ಡ್ಸಾ, ಏನದು?
ಇದು ಸಾಮಾನ್ಯವಾಗಿ ಫಿಶರ್ ಅಂತ ಅಂತೀವಿ. ಮಾಸ್ ಫೀಲ್ ಆಗಲ್ಲ, ಬ್ಲೀಡಿಂಗು ಹೆಚ್ಚಿಲ್ಲ, ಬಟ್ ತುಂಬ ಪೇಯ್ನ್ ಆಗುತ್ತೆ ಅಂದರೆ ಸಾಮಾನ್ಯವಾಗಿ ಇದು ಫಿಶರ್ ಆಗಿರುತ್ತೆ. ಈ ಫಿಶರ್ ಸಮಸ್ಯೆಯಲ್ಲಿ ಅಕ್ಯೂಟ್ ಫಿಶರ್ ಅಂತ ಕರಿತೀವಿ ಮತ್ತು ಕ್ರಾನಿಕ್ ಫಿಶರ್ ಅಂತ ಎರಡು ಥರ ಇದೆ. ಒಂದು ಅಕ್ಯೂಟ್ ಫಿಶರ್ ಅಂದರೆ ಸಾಮಾನ್ಯವಾಗಿ ಫಾರ್ ಎಕ್ಸಾಂಪಲ್ ಯಾವುದೋ ಇವಾಗ ಒಂದು ಟ್ರಿಪ್ ಹೋಗಿದ್ದು ಅಥವಾ ಎಲ್ಲೋ ಒಂದು ಕಡೆ ಸರಿಯಾಗಿ ನೀರು ಕುಡಿಯೋಕ್ಕೆ ಆಗದಲೇ ಮೋಷನ್ ತುಂಬ ಗಟ್ಟಿಯಾಗಿ ತುಂಬ ಒತ್ತಡ ಹಾಕಿ ಪಾಸ್ ಮಾಡಿದಾಗ ಆ ಗುದದ್ವಾರದಲ್ಲಿ ಒಂದು ಸಣ್ಣ ಬಿರುಕು ಬಿಡುತ್ತೆ. ಇದನ್ನು ನಾವು ಫಿಶರ್ ಅಂತ ಕರಿತೀವಿ. ಆ ಬಿರುಕು ಬಿಟ್ಟಾಗ ಏನಾಗುತ್ತೆ, ಮೋಷನ್ ಹೋಗೋ ಹೋಲು ಸ್ಪ್ಯಾಸಮ್ ಆಗಿ ಸಣ್ಣದಾಗ್ಬಿಟ್ಟು ಮತ್ತೆ ಹೋಗಕ್ಕೆ ಹೋದಾಗ ಇನ್ನೂ ಪೇಯ್ನ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಅಲ್ಲಿ ಗಾಯ ಆಗಿರುತ್ತಲ್ಲ ಅದು, ಮತ್ತು ಆ ಗಾಯದಿಂದ ಸಣ್ಣದಾಗಿ ಬ್ಲೀಡಿಂಗು ಬರುತ್ತೆ. ಈ ಸಮಸ್ಯೆನ ಆ್ಯಕ್ಚುಲಿ ಫಿಶರ್ ಅಂತ ಕರಿತೀವಿ. ಇದೇ ಫಿಶರು ನೀವು ಇಮಿಡಿಯೇಟಾಗಿ ಈ ತಜ್ಞ ವೈದ್ಯರಲ್ಲಿ ಹೋಗಿ ಕರೆಕ್ಟಾಗಿ ನೋಡಿಸಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಸಿಂಪಲ್ ಒಂದು ಕ್ರೀಮು, ಒಂದು ಸಿರಪ್ಪು, ಎರಡು ಮಾತ್ರೆ ವಾಸಿ ಆಗೋಯ್ತು. Within usually four to six ವೀಕ್ಸಲ್ಲಿ ವಾಸಿ ಆಗಿಬಿಡುತ್ತೆ. ನೀವು ಇಲ್ಲ ನೆಗ್ಲೆಕ್ಟ್ ಮಾಡಿದ್ರಿ, ತೋರಿಸ್ಲಿಲ್ಲ, ಅಥವಾ ನೀವೆಲ್ಲೋ ಹೋಗಿ ಮೆಡಿಕಲ್ ಶಾಪಲ್ಲಿ ಯಾವುದೋ ಒಂದು ಕ್ರೀಮ್ ತಂದು ಸುಮ್ಮನೆ ಹಚ್ತಾ ಕೂತ್ಕೊಂಡ್ರಿ, ಅಥವಾ ನಾಟಿ ವೈದ್ಯ ಮಾಡಿದ್ರಿ, ಈ ನಾಟಿ ವೈದ್ಯದಲ್ಲಿ ವಾಸಿ ಆಗಬಹುದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅಕಸ್ಮಾತ್ ನಿಮಗೆ ಆರು ವಾರದ ನಂತರವೂ ಇದು ತುಂಬ ಪೇಯ್ನ್ ಆಗೇ ಇದೆ ಅಂದರೆ, ಮತ್ತು ಆರು ವಾರದ ನಂತರ ಆ ಒಂದು ಮೋಷನ್ ಹೋಗೋ ಜಾಗದಲ್ಲಿ ಒಂದು ಸಣ್ಣದಾಗಿ ಚರ್ಮ ಬೆಳೆಯುತ್ತೆ, ಅದನ್ನ ಬೇರು ಅಂತ ಕರಿತೀವಿ ನಾವು, ಸೆಂಟಿನಿಯಲ್ ಪೈಲ್ ಅಂತ. ಅದು ಬೆಳೆದಾಗ ಅದು ಕ್ರಾನಿಸಿಟಿಗೆ ಹೋಗ್ಬಿಡುತ್ತೆ, ಅಂದರೆ ಕ್ರಾನಿಕ್ ಫಿಶರ್ ಅಂತ ಕರಿತೀವಿ. ಈ ಕ್ರಾನಿಕ್ ಫಿಶರು ಸಾಮಾನ್ಯವಾಗಿ ಮೆಡಿಸನ್ಗೆ ಬಗ್ಗಲ್ಲ, ಅದಕ್ಕೆ ಆಪ್ರೇಷನ್ ಮಾಡಬೇಕಾಗಿ ಬರುತ್ತೆ.
ಸರ್, ಫಿಶರ್ ಆಪ್ರೇಷನ್ ಅಂದರೆ ನೀವು ಹೇಳಿದ್ರಿ ಫಿಶರ್ ಅಂದರೆ ಹರಿದೋಗಿರುತ್ತೆ ಅಲ್ಲಿ ಸ್ವಲ್ಪ ಮಾಂಸ ಅಂತ. ಫಿಶರ್ ಆಪ್ರೇಷನ್ ಅಂದರೆ ಅದನ್ನೇನು ಹೊಲ್ ಹೊಲ್ ಹೊಲಿಗೆ ಹಾಕ್ತೀರಾ ಸರ್?
ಇಲ್ಲ, ಅದು ಹಾಗಾಗಲ್ಲ. ಫಿಶರ್ ಆಪ್ರೇಷನಲ್ಲಿ ಏನಾಗುತ್ತೆ ಅಂದರೆ, ಒಂದು ಅದೇನಾದರೂ ಕ್ರಾನಿಕ್ ಅಕ್ಯೂಟ್ ಫಿಶರ್ಗೆ ನಾವು ಸಾಮಾನ್ಯವಾಗಿ ಆಪ್ರೇಷನ್ ಮಾಡಲ್ಲ. Almost ninety nine percent of the time acute ಫಿಶರ್ಗೆ operation ಬೇಕಿಲ್ಲ. ಕ್ರಾನಿಕ್ ಫಿಶರ್ ಆದಾಗ ಏನಾಗುತ್ತೆ, ಒಂದು ಈಚೆ ಬೆಳೆದಿರುವಂಥ ಸೆಂಟಿನಿಯಲ್ ಪೈಲ್ ಅದನ್ನು ತೆಗಿಬೇಕಾಗುತ್ತೆ, ಮತ್ತು ಒಂದು ಸ್ಪಿಂಕ್ಟ್ರಾಟಮಿ ಅಂತ ಕರಿತೀವಿ. ಅಂದರೆ ಮೋಷನ್ ಹೋಗೋ ಹೋಲ್ ಏನಾಗುತ್ತೆ, ತುಂಬ ಚಿಕ್ಕದಾಗ್ಬಿಟ್ಟಿರುತ್ತಲ್ಲ, ಅದನ್ನು ಒಂದು ಸ್ಪಿಂಕ್ಟ್ರಾಟಮಿ ಮಾಡಿ ಒಂದು ಸ್ವಲ್ಪ ಡಯಾಮೀಟ್ರನ್ನ ದೊಡ್ಡದು ಮಾಡಿಕೊಡ್ತೀವಿ. ಅದು ದೊಡ್ಡದು ಮಾಡಿಕೊಟ್ಟಾಗ ಆ ಒಂದು ಫಿಶರ್ ಏನಿರುತ್ತಲ್ಲ ಅದು ತಂತಾನೆ ನಾಲ್ಕರಿಂದ ಆರು ವಾರದಲ್ಲಿ ವಾಸಿ ಆಗಿಬಿಡುತ್ತೆ.